ಜವರಗೊಂಡನಹಳ್ಳಿಯಲ್ಲಿ ಜವರಾಯನ ಅಟ್ಟಹಾಸ, ಭೀಕರ ಅಪಘಾತದಿಂದ ಪಾರಾಗಿದ್ದೇಗೆ ನಲವತ್ತು ವಿದ್ಯಾರ್ಥಿಗಳು. ಭೀಕರ ಬಸ್ ಅಪಘಾತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಸೀಬರ್ಡ್ ಮತ್ತು ಕಂಟೈನರ್ ಲಾರಿ ನಡುವಿನ ಡಿಕ್ಕಿಯಲ್ಲಿ ಹನ್ನೆರಡು ಜನ ಪ್ರಾಣ ಬಿಟ್ಟಿದ್ದಾರೆ. ಆದರೆ ಈ ಸಾವಿನ ಮನೆಯಲ್ಲಿ ಒಂದು ದೊಡ್ಡ ಪವಾಡ ನಡೆದಿದೆ. ಅದೇ ರಸ್ತೆಯಲ್ಲಿ ಅದೇ ಸಮಯದಲ್ಲಿ ದಾಂಡೇಲಿ ಪ್ರವಾಸಕ್ಕೆ ಹೋಗ್ತಿದ್ದ ನಲವತ್ತು ಜನ ವಿದ್ಯಾರ್ಥಿಗಳು ಸಾವಿನ ದವಡೆಯಿಂದ ಜಸ್ಟ್ ಮಿಸ್ ಆಗಿ ಪಾರಾಗಿದ್ದಾರೆ. ಈ ವಿಷಯ ಈಗ ಬೆಳಕಿಗೆ ಬಂದಿದ್ದು ಕೇಳಿದವರ ಎದೆ ಝಲ್ ಎನ್ಸುತ್ತೆ. ಸೀಬರ್ಡ್ ಹಿಂದೆಯೇ ಇತ್ತು ವಿದ್ಯಾರ್ಥಿಗಳ ಬಸ್. ಘಟನೆ ನಡೆದಾಗ ಸೀಬರ್ಡ್ ಬಸ್ ಹಿಂದೆಯೇ ಮತ್ತೊಂದು ಮಿನಿ ಬಸ್ ಬರುತ್ತಿತ್ತು. ಅದರಲ್ಲಿ ಬರೋಬ್ಬರಿ ನಲವತ್ತು ಜನ ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಅಂತ ದಾಂಡೇಲಿಗೆ ಹೋಗ್ತಿದ್ರು. ಅವರೆಲ್ಲರೂ ಖುಷಿ ಖುಷಿಯಾಗಿ ಹಾಡ್ಕೊಂಡು ಕುಣಿದಾಡ್ಕೊಂಡು ಟ್ರಿಪ್ ಎಂಜಾಯ್ ಮಾಡ್ತಿದ್ರು. ಇನ್ನೇನು ರಾತ್ರಿ ಆಯಿತು ಅಂತ ನಿದ್ದೆಗೆ ಜಾರಿದ್ರು. ಆದರೆ ಅವರ ಬಸ್ ಸೀಬರ್ಡ್ ಬಸ್ಗೆ ಹತ್ತಿರದಲ್ಲೇ ಇತ್ತು ಅನ್ನೋದೇ ಈಗ ಆತಂಕದ ವಿಷಯ. ಉಜ್ಜಿಕೊಂಡು ಹೋಯಿತು ಬಸ್. ಮಿನಿ ಬಸ್ನಲ್ಲಿದ್ದ ಗಾಯಾಳು ಸಚಿನ್ ಅವರು ಹೇಳಿರೋ ಪ್ರಕಾರ, ಆಕ್ಸಿಡೆಂಟ್ ಆಗೋ ಕೆಲವೇ ಕ್ಷಣಗಳ ಮೊದಲು ಸೀಬರ್ಡ್ ಬಸ್ ಇವರ ಮಿನಿ ಬಸ್ಗೆ ಸೈಡ್ನಿಂದ ಡಿಕ್ಕಿ ಹೊಡೆದಿದೆ. ಅಂದರೆ ಜೋರಾಗಿ ಉಜ್ಜಿಕೊಂಡು ಮುಂದೆ ಹೋಗಿದೆ. ಅಷ್ಟರಲ್ಲೇ ಮುಂದೆ ಹೋಗಿದೆ. ಇದಾದ ನಂತರ ಯಮಸ್ವರೂಪಿ ಕಂಟೈನರ್ ಲಾರಿ ಬಸ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ಕೆಲವೇ ಕ್ಷಣಗಳಲ್ಲಿ ಬಸ್ ಹೊತ್ತಿ ಉರಿದಿದೆ. ಆ ಲಾರಿ ಇವರಿಗೆ ಗುದ್ದಿದ್ರೆ ಕಥೆ ಮುಗೀತಿತ್ತು. ಒಂದು ವೇಳೆ ಎದುರಿನಿಂದ ಬಂದ container lorry Seabird bus ಬದಲಿಗೆ ಈ ಮಿನಿ ಬಸ್ಗೆ ಗುದ್ದಿದ್ರೆ ಏನಾಗ್ತಿತ್ತು ಅಂತ ಊಹಿಸಿಕೊಳ್ಳೋಕೂ ಭಯ ಆಗುತ್ತದೆ. ಹಾಗೇನಾದ್ರೂ ಆಗಿದ್ರೆ ಆ ನಲವತ್ತು ವಿದ್ಯಾರ್ಥಿಗಳ ಬದುಕು ಅಲ್ಲೇ ಮುಗಿದು ಹೋಗ್ತಿತ್ತು. ಹೂವಿನಂತ ಜೀವಗಳು ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿ ಆಗ್ತಿದ್ವು. ಈ ದೃಶ್ಯವನ್ನ ಕಲ್ಪನೆ ಮಾಡಿಕೊಂಡ್ರೂ ಎಂಥವರಿಗಾದ್ರೂ ಕಣ್ಣಲ್ಲಿ ನೀರು ಬರುತ್ತದೆ. ಒಟ್ಟಿನಲ್ಲಿ ಆ ನಲವತ್ತು ವಿದ್ಯಾರ್ಥಿಗಳಿಗೆ ಇದು ನಿಜಕ್ಕೂ ಪುನರ್ಜನ್ಮ. ವಿಧಿ ಅವರನ್ನ ಕಾಪಾಡಿದೆ ಅಂತಾನೆ ಹೇಳಬೇಕು. ಆಕ್ಸಿಡೆಂಟ್ ಆದ ಜಾಗದಲ್ಲಿರೋ ದೃಶ್ಯ ನೋಡಿದ್ರೆ ಮಿನಿ ಬಸ್ನವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಬದುಕುಳಿದಿರುವುದು ಪವಾಡವೇ ಸರಿ. ಈ ಘಟನೆ ರಸ್ತೆ ಸುರಕ್ಷತೆ ಬಗ್ಗೆ ಎಲ್ಲರೂ ಮತ್ತೊಮ್ಮೆ ಗಂಭೀರವಾಗಿ ಯೋಚನೆ ಮಾಡೋ ಹಾಗೆ ಮಾಡಿದೆ.